ನಟ ವಿಜಯ ರಾಘವೇಂದ್ರ ಪತ್ನಿ ಸ್ಪಂದನ ನಿಧನದ ಬಳಿಕ ತಮ್ಮ ನೋವನ್ನೆಲ್ಲ ಬಚ್ಚಿಟ್ಟುಕೊಂಡು ಮಗನ ಖುಷಿಗಾಗಿ, ಅವನ ಭವಿಷ್ಯಕ್ಕಾಗಿ ನಗು ನಗುತ್ತಲೇ ಜೀವನ ನಡೆಸುತ್ತಿದ್ದಾರೆ. ಇದೀಗ ವಿಜಯ ರಾಘವೇಂದ್ರ ಸ್ಪಂದನ ಮದುವೆಯಾಗಿ 17 ವರ್ಷ ತುಂಬಿದ್ದು 17ನೇ ವಿವಾಹ ವಾರ್ಷಿಕೋತ್ಸವ ಸಂಭ್ರಮದಲ್ಲಿದ್ದಾರೆ. ಈ ದಿನ ವಿಜಯ ರಾಘವೇಂದ್ರ ಅವರು ಸ್ಪಂದನ ನೆನೆದು ಭಾವುಕರಾಗಿ ಕಣ್ಣೀರು ಹಾಕಿದ್ದಾರೆ. ಈ ವೇಳೆ ಪುತ್ರ ಶೌರ್ಯ ಕೂಡ ಅಪ್ಪನಿಗೆ ದೊಡ್ಡ ಸರ್ಪ್ರೈಸ್ ಕೊಟ್ಟಿದ್ದಾನೆ. ಹಾಗಾದ್ರೆ ಮಗ ಹಾಗೂ ಪತ್ನಿ ಬಗ್ಗೆ ವಿಜಯ ರಾಘವೇಂದ್ರ ಹೇಳಿದ್ದೇನು ಗೊತ್ತಾ? ವಿಜಯ ರಾಘವೇಂದ್ರ ಸ್ಪಂದನ ಅವರದ್ದು love cum arrange marriage. Vijaya Raghavendra ಪತ್ನಿ ಸ್ಪಂದನ ಇದ್ದಿದ್ರೆ ಇಂದು ಅವರೊಂದಿಗೆ 17ನೇ ವರ್ಷದ ವಿವಾಹ ವಾರ್ಷಿಕೋತ್ಸವವನ್ನು ಆಚರಿಸಿಕೊಳ್ಳುತ್ತಿದ್ದರು. ಆದರೂ ಅವರ ನೆನಪಿನಲ್ಲಿ ವೆಡ್ಡಿಂಗ್ ಆನಿವರ್ಸರಿ ಸಂಭ್ರಮ ವಿಶಿಷ್ಟವಾಗಿ ಆಚರಿಸಿದ್ದಾರೆ. ಅಗಲಿದ ಪತ್ನಿ ಸ್ಪಂದನ ನೆನೆದು ವಿಜಯ ರಾಘವೇಂದ್ರ ಭಾವುಕರಾಗಿದ್ದಾರೆ. ಅದರಲ್ಲೂ ಪುತ್ರ ಶೌರ್ಯ ಕೇಕ್ ತಂದು ಸರ್ಪ್ರೈಸ್ ಕೊಟ್ಟಾಗ ವಿಜಯ ರಾಘವೇಂದ್ರ ಮಗನನ್ನ ತಬ್ಬಿಕೊಂಡು ಕಣ್ಣೀರು ಹಾಕಿದ್ದಾರೆ. ಈ ವೇಳೆ ರಾಘು ತಮ್ಮ ಮಗ ಪತ್ನಿ ಬಗ್ಗೆ ಎಂತಹ ಮಾತನಾಡಿದ್ದಾರೆ ನೋಡೋಣ ಬನ್ನಿ. ಏನೇ ಆದರೂ ಅವಳ ಮುಖ ನೋಡಿದರೆ ಅಳಬೇಕು ಅಂತ ಅನ್ನಿಸುವುದಿಲ್ಲ. ಸ್ಪಂದನ ಅಂತಹದೊಂದು ಎನರ್ಜಿ. ಅವಳಿಗೂ ಅಷ್ಟೇ, ಮಾತಾಡು ಅಂದರೆ ಹೆಚ್ಚು ಬರುವುದಿಲ್ಲ. ಶೌರ್ಯನೂ ಅಷ್ಟೇ, ಅವರ ಅಮ್ಮನ ಹಾಗೆ ಮಿತಭಾಷಿ, ಮೌನದಲ್ಲೇ ಸಾಕಷ್ಟು ಹೇಳುವಂತಹ ವ್ಯಕ್ತಿತ್ವ ಸ್ಪಂದನಾದ್ದು. ನಾನೊಂದು ಭ್ರಮೆಯಲ್ಲಿದ್ದೆ, ನಾನು ಕಾಪಾಡಿಕೊಳ್ಳುತ್ತಿದ್ದೇನೆ, ನಾನು ನೋಡಿಕೊಳ್ಳುತ್ತಿದ್ದೇನೆಂದು. ಆದರೆ ನನ್ನನ್ನು ನೋಡಿಕೊಳ್ಳುತ್ತಾ ಇದ್ದಿದ್ದು ಅವಳು, ನನಗೆ ಶಕ್ತಿಯಾಗಿ ಇದ್ದಿದ್ದು ಅವಳು. ಧೈರ್ಯ, ನಗು ಎಲ್ಲವೂ ತುಂಬ ಇದೆ ಎಂದು ಪತ್ನಿ ಸ್ಪಂದನ ಬಗ್ಗೆ ವಿಜಯ ರಾಘವೇಂದ್ರ ಭಾವುಕರಾಗಿ ಮಾತನಾಡಿದ್ದಾರೆ. ಮಗ ಶೌರ್ಯನ ಬಗ್ಗೆ ಕೂಡ ಮಾತನಾಡಿದ ರಾಘು, ಸ್ಪಂದನ ನಾನು ಒಬ್ಬನೇ ಇರಬಾರದೆಂದು ಅವಳ ಪ್ರತಿರೂಪವಾಗಿ ಶೌರ್ಯನನ್ನ ಬಿಟ್ಟು ಹೋಗಿದ್ದಾಳೆ. ಶೌರ್ಯ ತುಂಬಾನೇ ಕೇರ್ ಮಾಡುತ್ತಾನೆ, ಅವನ ತಾಯಿ ರೀತಿ ಎನ್ನುತ್ತಾ ಭಾವುಕರಾಗಿದ್ದಾರೆ ರಾಘು. ವಿಜಯ ರಾಘವೇಂದ್ರ ಅವರ ಮಾತಿನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.